ಸರ್, ನೀವು ಹೋಗಿ.
ಹಾ, ಬರ್ತದೆ.
ಸ್ವಲ್ಪ ಹಿಂದೆ ಬಂದ್ಬಿಟ್ರೆ ಒಂದು ನಾವು ಒಂದು ಫೋಟೋ ತೆಗಿಬಿಡ್ತೀವಿ ಸ್ವಲ್ಪ.
ಅಣ್ಣ, ಸ್ವಲ್ಪ ಹಿಂದೆ ಹೋಗೋಣ.
ಮಂಜಣ್ಣ, ಸ್ವಲ್ಪ ಹಿಂದೆ ಬನ್ನಿ. ಇಲ್ಲಿ ಬನ್ನಿ. ಸ್ಟ್ರೈಟ್ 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 ಇಟ್ಕೊಂಡ್ಬಿಡ್ಬೇಕು.
ಹಾ, ಓಕೆನಾ?
ಹಾ, ಬನ್ನಿ ಬ್ರದರ್.
ಹಾ ಸರ್, ಇವತ್ತು ಮೊದಲನೇ ವಿನ್ನರ್ ಆಗಿ ನೀವು ಆಯ್ಕೆ ಆಗಿದ್ದೀರಾ, 8,000 ರೂಪಾಯಿ ಪಡಿತಾ ಇದ್ದೀರಾ.
ಹೌದು ಸರ್, ತುಂಬ ತುಂಬ ಖುಷಿ ಆಗ್ತಿದೆ ಸರ್, ತುಂಬ ಖುಷಿ ಆಗ್ತಿದೆ.
ಎಷ್ಟು ಖುಷಿ ಇದೆ ಸರ್ ಇವತ್ತು TVS showroom ಅಲ್ಲಿ? ಓಕೆ, ಎಷ್ಟು ವರ್ಷ?
ನನ್ನ ಹೆಚ್ಚು ಕಮ್ಮಿ ನಾನು 18ರಿಂದ 18 ವರ್ಷ ಎಕ್ಸ್ಪೀರಿಯನ್ಸ್ ನನಗೆ ಆಟೋ ಫೀಲ್ಡಲ್ಲಿ.
ಓಕೆ,
ಸೊ ಮೇಲೆ ನಾನು ಇದು ನನ್ನ ಲೈಫ್ ನೋಡಿಲ್ಲ ಇಲ್ಲವೇ ಸರ್. ನಾನು ಒಂದು ಮಾತು ಹೇಳ್ತೀನಿ ಎಲ್ಲ ಆಟೋ ಚಾಲಕರಿಗೆ, ಬಡವರ ಬಾದಾಮಿ ಅಂದರೆ sir TVS auto sir.
TVS best ಅಂತೀರಾ?
TVS auto sir, ಬಡವರ ಬಾದಾಮಿ.
ಓಕೆ, ಮೇಂಟೆನೆನ್ಸ್ ಎಲ್ಲ ಹೇಗೆ ಮಾಡ್ತಿದ್ದೀರಾ ಸರ್ ನೀವು?
ಮೇಂಟೆನೆನ್ಸು ಸರ್, ಮೇಂಟೆನೆನ್ಸ್ ತುಂಬ ಕಮ್ಮಿ ಮೇಂಟೆನೆನ್ಸ್ TVS auto.
Okay,
ಆಮೇಲೆ ಮೈಲೇಜ್ಗೆ ನಂಬರ್ 1.
ನಂಬರ್ 1.
ಎಲ್ಲ ಆಟೋ ಹೋಲ್ಸ್ಕೊಂಡು sir mileage number 1 TVS auto ಮಾತ್ರ.
ಓಕೆ,
ಇವತ್ತು ತುಂಬ ಮೈಲೇಜ್ ಬಂದಿದೆ, ನಂಗೆ ತುಂಬ ಖುಷಿ ಆಗ್ತಾದೆ. ಆಮೇಲೆ ಮೇಂಟೆನೆನ್ಸ್ ತುಂಬ ಕಮ್ಮಿ ಇದೆ ಸರ್. ಆಮೇಲೆ ಇನ್ನೊಂದು ಹೇಳಬೇಕು ಅಂದರೆ ತುಂಬ ನಮಗೆ ರೆಫ್ಯೂಸ್ ಆಗಲಿ ಎಲ್ಲದಕ್ಕೂ ಸಹ ತುಂಬ ಚೆನ್ನಾಗಿದೆ TVS auto.
ಯಾರೆಲ್ಲ ಒಂದು ಒಳ್ಳೆ ವೆಹಿಕಲ್ ತಗೋಬೇಕು ಅನ್ನೋರಿಗೆ ನೀವು TVS ತಗೊಳ್ಳಿ ಅಂತ ಹೇಳ್ತಾ ಇದ್ದೀರಾ.
ನಾನು ಆಲ್ಮೋಸ್ಟ್ ಎಲ್ಲರಿಗೂ ಹೇಳ್ತೀನಿ, ಆಟೋ ಡ್ರೈವರ್ಗೆ ಹೇಳ್ತೀನಿ, ನಾನು ನೇರವಾಗಿ ನನ್ನ ಅನುಭವ ಹೇಳ್ತೀನಿ, ಸ್ವಂತ ಅನುಭವ ಹೇಳ್ತಾ ಇದ್ದೀನಿ ನಾನು. TVS auto ತಗೊಳ್ಳಿ, ಜೀವನದಲ್ಲಿ ದುಡೀರಿ, ಮುಂದೆ ಬರ್ತೀರಾ. ತುಂಬ ಮೇಂಟೆನೆನ್ಸ್ ಕಮ್ಮಿ ಇದೆ, ಒಳ್ಳೆ ಮೈಲೇಜ್ ಇದೆ, ಒಳ್ಳೆ ಗಾಡಿ ಸಹ. ಇವತ್ತು ನೋಡಿದ್ರೆ ತೂಕ ಹೆಂಗಿದೆ ಅಂದರೆ TVS ಗಾಡಿ ಸಹ ಒಳ್ಳೆ ಟನ್ ಗಟ್ಟಲೆ ಹೋಗುತ್ತೆ ಸರ್. ತುಂಬ ಚೆನ್ನಾಗಿದೆ ಸರ್. ನನಗೆ ತುಂಬ ಖುಷಿ ಇದೆ ಸರ್.
ನಾವು 4-5 ವರ್ಷದಿಂದ ಸ್ಕೂಲ್ ಮಕ್ಕಳನ್ನ ಹೊಡಿತಾ ಇದ್ದೀವಿ. ಒಂದು ಕಡೆ ಒಂದು ಗಾಡಿ ಒಂದು ಚೂರು ಡ್ಯಾಮೇಜ್ ಆಗಿಲ್ಲ. ಬೇರೆ ಬೇರೆ ಕಂಪ್ನಿಗಳಾಗಿದ್ರೆ ಇಷ್ಟೊತ್ತಿಗೆ ಆಗ್ಲೇ ತುಕ್ಕಿಡ್ದೋಗ್ಬಿಡೋ, ಇಷ್ಟೊತ್ತಿಗೆ ಯಾರೋ ಮುರಿದೋಗ್ಬಿಟ್ಟಿರೋದು. ನಾನು ನೋಡ್ಬಿಟ್ಟು, ಇಲ್ಲ ನಿನ್ ಕೈ TVS ಆಗಿರೋದಕ್ಕೆ ಇಷ್ಟು ದಿವಸ ಇರೋದ್ ಕಣ, ಬೇರೆ ಗಾಡಿ ಆಗಿದ್ರೆ ಮುರಿದೋಗ್ಬಿಡ್ತಿತ್ತು ಅಂತ ಹೇಳ್ತಾರೆ. ಆ ಥರ.
ಓಕೆ, ನೋಡ್ತಾ ಇದ್ದೀರಾ, ಇವರು ಮೊದಲನೇ ಬಹುಮಾನ ಪಡ್ಕೊಂಡಿದ್ದಾರೆ ಇವತ್ತು 8,000.
ಜಾರ್ಸಿ ಬಾಡಿ ಮಾತ್ರ ತುಂಬಾ ಗಟ್ಟಿಯಾಗೈತೆ ಗಾಡಿ ಮಾತ್ರ, ತುಂಬಾ ಕಲ್ ಕಲ್ ಸರ್.
ಓಕೆ ಓಕೆ, ಯಾರೆಲ್ಲ ಒಂದು ಒಳ್ಳೆ ವೆಹಿಕಲ್ ತಗೋಬೇಕು ಅಂತ ಯೋಚನೆ ಮಾಡ್ತಿದ್ದೀರಾ ಅವರೆಲ್ಲ ಒಂದು TVS vehicle ನ ಪರ್ಚೇಸ್ ಮಾಡ್ಕೊಳ್ಳಿ. ಗುಡ್ ವೆಹಿಕಲ್ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ.
ಇಲ್ಲ, ಬೇರೆ ಕಂಪ್ನಿ ನಮಗೆ ಗೊತ್ತಿಲ್ಲ, ಬಟ್ TVS ಮಾತ್ರ ನಮಗೆ ಸಸ್ತಾ ಮಾಲ್ ಬಡಪನ್ನ ಅನ್ನಂಗೆ.
ಓಕೆ, ಬೆಸ್ಟ್ ಪ್ರೈಸ್, ಸೇವಿಂಗ್ಸ್ ನಿಮಗೆ
ಹೊಡೆದ್ರೆ ಆನೆ ಹೊಡಿಬೇಕು ಅಂತಾರಲ್ಲ ನೋಡಿ, ಆ ಥರ ದುಡಿಯೋರು ಮಾತ್ರ A1 ಗಾಡಿ.
ತುಂಬಾ ಸೇವಿಂಗ್ಸ್ ಕೂಡ ಹಾಗೆ ಆಗ್ತಾ ಇದೆ.
ತುಂಬಾ ಸೇವಿಂಗ್ಸ್ ಕೂಡ ಆಗಿದೆ. ಬೇರೆ ಕಡೆಗೆ ಹೋಗಿ ಓಡ್ಸಕ್ ಮನ್ಸೇ ಇಲ್ವಲ್ಲ ನಮ್ಗೆ. ಬೇರೆ ನಮ್ಮ ಫ್ರೆಂಡ್ ಯಾವ್ದಾದ್ರು 1-2 ಕಿಲೋಮೀಟರ್ ಓಡಿಸ್ಬಿಟ್ರೆ ಬೇಜಾರಾಗ್ಬಿಡ್ತದೆ ನಮ್ಗೆ. TVS ಬೇಕು ಅನಿಸ್ತದೆ. ಹೌದು, good sir.
TVS better ಆಗತ್ತೆ. Okay bro, ಹಾಗಾದ್ರೆ ಇವತ್ತೊಂದು ಪ್ರೈಸ್ ಪಡ್ಕೊಂಡಿದ್ದೀರಾ, congratulation, ನಿಮಗೆ ಒಳ್ಳೇದಾಗ್ಲಿ.
Thank you brother, thank you, thank you.